ಅಕ್ಷರ ಟು ದೃಷ್ಟಿ ಇದು ಬಿದ್ರೇನೆ ಇನ್ನೊಂದು ಜ್ಞಾನ ಚಕ್ಷು ಓಪನ್. ಟೆಕ್ನಾಲಜಿಯನ್ನು ಮೀರಿಸುವ ಸಾಧನೆ ಇದೆ ಈ ಒಂದು ಡಿವೈನ್ ಎನರ್ಜಿಗೆ, ಡಿವೈನ್ ಪವರ್ಗೆ. ಆದರೆ ಸುಲಭವಾದದ್ದನ್ನೇ ಹುಡುಕ್ತೀವಿ, ಸುಲಭವಾದದ್ದನ್ನೇ ಕಾಯ್ತೀವಿ, ಕಷ್ಟಪಡೋಕ್ಕಾಗಲ್ಲ. ಇದುವರೆಗೂ ಯೂಟ್ಯೂಬ್ ಕ್ಷೇತ್ರದಲ್ಲಿ ಇತಿಹಾಸದಲ್ಲಿ ಯಾರೂ ಅದನ್ನು ಹೇಳಿ. ಭಾಷೆಯ ಬಗ್ಗೆ, ಭಾಷೆ ಮತ್ತು ಬರವಣಿಗೆ ಬಗ್ಗೆ ನಾವು ತಿಳ್ಕೊಂಡ್ವಿ. ಎಲ್ಲ ವಿಚಾರಗಳು ವಿದ್ಯಾರ್ಥಿಗಳಿಗೋಸ್ಕರನೇ. ವಿದ್ಯಾರ್ಥಿಗಳಿಗೆ ಅಥವಾ ಸಾಧಕರಿಗೆ ಅಥವಾ ಚಿಂತನಶೀಲರಿಗೆ ಅಥವಾ ಜೀವನದಲ್ಲಿ ನಾನು ಏನೇನೋ ಅಂದ್ಕೊಂಡಿದ್ದೀನಿ, ಕೆಲವು ಸಾಧನೆ ಮಾಡೋಕ್ಕೆ ಆಗ್ಲಿಲ್ವಲ್ಲ ಅಂದ್ಕೊಂಡವ್ರಿಗೆ ಒಂದು ಅದ್ಭುತವಾದ ವಿಷಯವನ್ನು ತಿಳಿಸುವ ಒಂದು ಪ್ರಯತ್ನ. ಅದೇನು ಅಂತಂದರೆ ಓದುವಿಕೆ, ನಿರಂತರ ಓದುವಿಕೆ. ನಿಮ್ಗೆ ಯೂಸ್ ಇಲ್ಲ ಆ ಪುಸ್ತಕ, ಬಟ್ ಓದಬೇಕು. ಅಥವಾ ಇಷ್ಟವಾದ ಪುಸ್ತಕಗಳು ತಂದಿಟ್ಕೊಂಡು ಹತ್ತು ಓದ್ತೀರಾ. ಫಾರ್ ಎಕ್ಸಾಂಪಲ್, ಪರಮಹಂಸರ ವಚನವೇದ, ಶಂಕರಾಚಾರ್ಯರ ವಿವೇಕ ಚೂಡಾಮಣಿ ಅಥವಾ ವಿವೇಕಾನಂದರ ಚರಿತೆ, ಈ ರೀತಿಯ ಪುಸ್ತಕಗಳನ್ನು ನೀವೊಂದು ಐದು ಓದ್ತೀರಾ ಅಂದ್ಕೊಳ್ಳಿ. ಯಾಕೆಂದರೆ ಒಂದು ಪುಸ್ತಕ ಓದೋದಕ್ಕೆ ಎರಡು ತಿಂಗಳು ಹಿಡಿಯುತ್ತೆ. ಅದನ್ನೇ ಒಂದು ವೃತ್ತಿಯಾಗಿ ಓದಬೇಕು, ಅದನ್ನೇ ಒಂದು ಕಸುಬು ಅಂತ ಓದಬೇಕು. ಯಾವಾಗಲೂ ಎರಡು ಹಾಳೆ ಮುಕ್ತಾಕದೇ ಇಲ್ಲ. ನಾನೊಂದು ನಾನ್ನೂರು ರೂಪಾಯಿ ನಾನ್ನೂರು ಪುಟದ್ದು ಒಂದು ಪುಸ್ತಕ ತಗೊಂಡು ಎರಡು ತಿಂಗಳು ನನಗಿದು ಓದುವುದೇ ಕೆಲಸ. ಬಿಡುವಿದ್ದಾಗೆಲ್ಲ ಓದ್ತೀನಿ. ನಾನು ಇಷ್ಟನೇ ತಾರೀಕು ಶುರು ಮಾಡಿ ಇಷ್ಟನೇ ತಾರೀಕು ಮುಗಿಸ್ತೀನಿ. ಈ ರೀತಿ ಏನಾರ ಒಂದು ಐದು ಪುಸ್ತಕವನ್ನು ವಿದ್ಯಾರ್ಥಿಗಳಾಗಲಿ, ಸಾಧಕರಾಗಲಿ, ಚಿಂತನಶೀಲರಾಗಲಿ ಮನದಟ್ಟು ಮಾಡಿ ಓದಿದರೆ ಅವರಿಗೆ ಸಮಯವಿದ್ದು, ಬಟ್ ಯಾರೋ ದುಡಿಮೆಯೇ ಇಲ್ಲದೆ ನಮಗೆ ಜೀವನನೇ ಮಾಡೋಕ್ಕಾಗಲ್ಲ, ನಾನು ಬೆಳಗಿಂದ ದುಡಿದೇಬೇಕು ಅನ್ನೋರ್ಗೆ ಏನು ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಅನುಕೂಲವಿದ್ದು ಓದುವುದಕ್ಕೆ ನಾನು ಸಮಯವನ್ನು ನೀಡಬಲ್ಲೆ ಅನ್ನತಕ್ಕಂಥ ಮನಸ್ಥಿತಿಯವರು ಏನಾದರೂ ಕಷ್ಟಪಟ್ಟು ಓದುವುದನ್ನು ರೂಢಿಸಿಕೊಂಡರೆ ಅವರು ಓದಿದ ಪುಸ್ತಕಗಳ ಜ್ಞಾನದ ಜೊತೆಗೆ ಅವರಿಗೆ ಅವಶ್ಯವಿರುವ ಬೇರೆ ಬೇರೆ ಒಂದಿಷ್ಟು ಜ್ಞಾನಗಳು ಪುಕ್ಕಟೆಯಾಗಿ ಅವರ ಮಿದುಳಿಗೆ ಶೇಖರಣೆಯಾಗುತ್ತವೆ. ಬಹಳ ಅದ್ಭುತವಾದ ಶಾಸ್ತ್ರ ಮತ್ತು ಸೂತ್ರ. ಅನುಭವಿಸಿದರೆ ಮಾತ್ರ ಗೊತ್ತು, ಇಲ್ಲವರೇ ಕಾಮಿಡಿಯ ಕಾಣುತ್ತೆ. ಎಲ್ಲಾದರೂ ಉಂಟಾ? ನಾವು ಓದಿರೋದು ಐದು ಬುಕ್ಕು, ಇನ್ಯಾವುದೋ ಐದು ಬುಕ್ಕಿಂದ ಯಾಕಪ್ಪ ನನ್ನ ಮಿದುಳಿಗೆ ಬಂದ್ಬಿಡುತ್ತೆ ಅಂತ ಅನ್ಸುತ್ತೆ. ಇದೊಂಥರ ಮ್ಯಾಜಿಕ್, ಇದೊಂಥರ ಪವರ್, ಇದು ಇದೊಂಥರ ಡಿವೈನ್ ಪವರ್ ಅಂತಲೇ ಹೇಳಿ.
ಈ ಪ್ರಯೋಗವನ್ನು, ಪ್ರಯೋಗದ ಫಲವನ್ನು ನಾನು ಪಡೆದಿದ್ದೇನೆ, ಬೇರೆಯವ್ರಿಗೆ ಗೊತ್ತಿಲ್ಲ, ಸುಮಾರು ಜನ ಪಡೆದಿರ್ತಾರೆ, ನಾನು ಕಡ್ಡಾಯವಾಗಿ ಪಡೆದಿದ್ದೆ. ನಾನು ಓದಂಥ ಎಷ್ಟು ಅಲೆಕ್ಸಾಂಡರ್ ನಾನು ಓದ್ತೀನಿ, ಯಾವ ನಾನು astrologer ಆಗಿರ್ಬೋದು, ಬಟ್ ಅಲೆಕ್ಸಾಂಡರ್ ಓದ್ತೀನಿ, ಎಲ್ಲೋ ಅಂಬೇಡ್ಕರ್ ಓದ್ತೀವಿ, ಎಲ್ಲೋ ಹಿಟ್ಲರ್ ಓದ್ತೀವಿ, ಎಲ್ಲೋ ಒಂದು ಕಡೆ ಭಾರತೀಯ ಕಾವ್ಯ ಮೀಮಾಂಸೆ ಅಂತ ಓದ್ತೀವಿ. ಅದನ್ನು ಓದಿದಾಗ ನನಗೆ ಜ್ಯೋತಿಷ್ಯದ ಬಗೆಗಿನ ಅರಿವು ನಾನು ಓದದಿದ್ದರೂ ಬಂದಿರುತ್ತೆ. ಇದನ್ನು ಬಹಳಷ್ಟು ಕಡೆ ಹೇಳಿ, ಅಗತ್ಯವಿರುವ ಪುಸ್ತಕಗಳನ್ನೇ ಓದಬೇಕು ಅನ್ನುವ ಸೂತ್ರದಿಂದ ಹೊರಗೆ ಬಂದು ಕೈಗೆ ಸಿಕ್ಕಿದ್ದ ಪುಸ್ತಕಗಳನ್ನೆಲ್ಲ ಓದುತ್ತಿದ್ದರೆ ನಿಮಗೆ ಅಗತ್ಯವಿರುವ ಜ್ಞಾನ ನಿಮಗೆ ಪುಕ್ಕಟೆಯಾಗಿ ಬರುತ್ತದೆ. ಟೆಸ್ಟ್ ಮಾಡಿ. ಯಾವುದೋ ಒಂದು ಪುಸ್ತಕನ ಒಂದು ವಾರದಲ್ಲಿ ಓದ್ಬಿಟ್ಟು ಬೇರೆ ಪುಸ್ತಕದ ಬಂದೇ ಇಲ್ವಲ್ಲ ಕೋಟೆಯವರೇ ಅಂತ ಫೋನ್ ಮಾಡಬೇಡಿ. ಒಂದು ವಾರ, ಹದಿನೈದು ದಿನ, ತಿಂಗಳಿಗೆಲ್ಲ ಬರೋದು. ಮಿನಿಮಮ್ ಐದು ವರ್ಷ ಈ ಪ್ರಯೋಗವನ್ನು ಮಾಡಿ. ಐದು ವರ್ಷದ ನಂತರ ಫಲ ನೋಡಿ ಶಾಕ್ ಆಗಿಬಿಟ್ಟಿದ್ದೀನಿ ನಾನು ಸ್ವತಃ. ಯಾವುದೋ ಪುಸ್ತಕ ಓದ್ತೀನಿ, ಇನ್ಯಾವುದೋ ಜ್ಯೋತಿಷ್ಯ ಪುಸ್ತಕ ತೆಗಿತೀನಿ, ಯಾವುದೋ ಹಳೇದು, ನನಗೇನೋ ಬಹಳ ವಿಷಯ ಸಿಗುತ್ತೆ ಅಂತ. ಅಲ್ಲಿ ಯಾವುದೋ ಒಂದು ಪ್ಯಾರದ ವಿಷಯನ ನಾನು ಆಲ್ರೆಡಿ ಕೌನ್ಸಿಲಿಂಗ್ ಸಲಹೆ ಕೊಡುವಾಗ ಹೇಳ್ಬಿಟ್ಟಿದ್ದೀನಿ ಹೇಳ್ಬಿಟ್ಟಿದ್ದೀನಿ ಅದು ಯಾವ ಜ್ಞಾನದಲ್ಲಿ ಹೇಳಿದ್ದೀನಿ ಗೊತ್ತಿಲ್ಲ, ಬಟ್ ಆ ಪುಸ್ತಕದಲ್ಲಿದೆ, ಬಟ್ ನಾ ಪುಸ್ತಕ ಓದಿಲ್ಲ. ಆ ಪುಸ್ತಕಗಳನ್ನೆಲ್ಲ ಮಾರ್ಕ್ ಮಾಡಿಟ್ಟಿದ್ದೀನಿ ನಾನು. ಇದು ಮೊದಲೇ ನನಗೆ ಹೊಳೆದಿತ್ತು. ಹೇಗೊಳಿತು? ಪುಸ್ತಕಗಳನ್ನು, ಪುಸ್ತಕದಲ್ಲಿರೋ ವಿಷಯಗಳನ್ನು ಫ್ರೆಂಡ್ ಮಾಡ್ಕೋಬೇಕು, ಆರಾಧಿಸ್ಬೇಕು, ಪುಸ್ತಕದ ಹುಳು ಆಗಬೇಕು. ಇವತ್ತು ಬಹಳಷ್ಟು ಸಾಧಕರು, ಸಾಹಿತಿಗಳು ಎಲ್ಲ ಯಾಕೆ ಅವರು ಅತ್ಯುನ್ನತವಾದಂಥ ಸಾಧನೆಯನ್ನು ಮಾಡಿದ್ದಾರೆ ಅಂತ ನನಗೆ ಅರ್ಥ ಆಯ್ತು ಅವಾಗ. ಹೇಗೆ ಬಂತು ನನ್ನ ತಲೆಗೆ? ನನ್ನ ನನಗೆ ಆಶ್ಚರ್ಯ. ಹೇಗೆ ಹೇಳಿದೆ ನಾನದು, ಇದು ಓದಿಲ್ವಲ್ಲ ಬುಕ್ ನಾನು. ಆವಾಗ ಗೊತ್ತಾಗಿದ್ದು, ಸಿಕ್ಕ ಸಿಕ್ಕ ಪುಸ್ತಕವನ್ನೆಲ್ಲ ಓದಬೇಕು, ಬೇರೆ ಜ್ಞಾನ ತಾನಾಗಿ. ಯಾವುದೋ ಇಂಗ್ಲೀಷ್ ಪುಸ್ತಕದಲ್ಲಿ ನಾನು ಯಾವುದೋ ಒಂದು ಮೂರು ಸಾಲ ಓದ್ತೀನಿ, ಅದಾಗಲೇ ನನಗೆ ಗೊತ್ತಾಗಿರುತ್ತೆ. ಹೆಂಗೆ ಗೊತ್ತಾಯಿತು? ಇದು ವಿದ್ಯಾರ್ಥಿಗಳಿಗೆ ಅಥವಾ ಸಾಧಕರಿಗೆ ಈ ಪ್ರಯೋಗ ಮಾಡಿ ನಾನು ಅನುಭವಿಸಿದ್ದೀನಿ. ಬಟ್ ಓದಲಿಲ್ಲ ಅಂದರೆ ಬೇರೆ ಜ್ಞಾನ ಬರೋದಿಲ್ಲ. ಆಮೇಲೆ ನೀವು ಅನ್ಕೋಬೋದು, ಯೂಟ್ಯೂಬ್ನಲ್ಲಿ ಬೇಜಾನ್ ಜ್ಞಾನ ಸಿಗುತ್ತೆ, ಯಾಕೆ ಓದಬೇಕು, ಇಲ್ಲೇ ನೋಡ್ಬೋದಲ್ಲ ಅಂತ. ನಾನು ಬೇಜಾನು ಯೂಟ್ಯೂಬ್ದು ನೋಡ್ಬಿಟ್ಟಿದ್ದೀನಿ. ಅದು ನೋಡಿದ ಮೇಲೆ ಬೇರೆ ಯಾವುದು ಪುಕ್ಕಟೆಯಾಗಿ ಬಂದಿಲ್ಲ. ಅದು ನೋಡಿರೋದೇ ನೆನಪಿರಲ್ಲ. ನನ್ನ ಯಾವುದೋ ಒಂದು ಪ್ರೋಗ್ರಾಮ್ ನೋಡಿದೆ ಅದು ನೆನಪಿರಲ್ಲ, ಬರೆದಿಡಬೇಕು ಅಷ್ಟೇ, ಬರೆದಿಟ್ರೆ ನೆನಪಿರುತ್ತೆ. ಯಾರೋ ಸಾಧಕರು ಹೇಳ್ತಾರೆ, ಅದನ್ನ ಇಮಿಡಿಯೇಟ್ ಬರೆದ್ರೆ ನೆನಪಿರುತ್ತೆ ಹೊರತು ತಾನಾಗೇ ಬರಲ್ಲ. ಪುಸ್ತಕ ಪುಸ್ತಕವೇ.
ಅಕ್ಷರ ಟು ದೃಷ್ಟಿ ಇದು ಬಿದ್ದರೇನೆ ಇನ್ನೊಂದು ಜ್ಞಾನ ಚಕ್ಷು ಓಪನ್, ಇದನುಭವ ಆಗಿದೆ. ಬಟ್ ಎಲ್ಲೋ ಒಂದು ಕಡೆ ನನಗೆ ಬಾಲ್ಯದಿಂದ ಓದೋ ಹುಚ್ಚಿದ್ದು ಹಂಗಾಗಿದೆ ಗೊತ್ತಿಲ್ಲ, ನಾನೇ ಸಡನ್ನಾಗಿ ಶುರು ಮಾಡಿಲ್ಲ. ಬಾಲ್ಯದಿಂದನೇ ನನಗೆ ಬುದ್ಧಿ ಬರೋಕ್ಕಿಂತ ಮುಂಚೆ, ನಾನಿನ್ನೂ ಹೈಸ್ಕೂಲಲ್ಲಿ ಓದೋಕ್ಕಿಂತ ಮುಂಚೆನೇ ನಾನು ತಾರಾಸೋರ ವಿಷಪ್ರಾಶನ ಕೂತ್ಕೊಂಡು, ಅದು ಎಂಥ ಏಜ್ ಸರ್ ಅದು, ಏಳನೇ ಕ್ಲಾಸು ಏನೋ ನಾನು ತಾರಾಸೋರ ವಿಷಪ್ರಾಶನ ಪೂರ್ಣ ಓದಿದೆ. ಆಮೇಲೆ ನಮಗೆ ಗೊತ್ತಾಯಿತು ಸಾಗರ ಸಂಗಮಂ ಸಿನಿಮಾ ನೋಡಿದಾಗ ಆ ಸ್ಟೋರಿ ಥರ ಇದೆಯಲ್ಲ ಅಂತ. ಆಮೇಲೆ ಅಲ್ಲಿ ಎಲ್ಲೆಲ್ಲೋ ಓದಿದಾಗ ಗೊತ್ತಾಯಿತು ಆ ಪುಸ್ತಕನ ಇನ್ಸ್ಪೈರ್ ಆಗಿ ಪಿಕ್ಚರ್ ಮಾಡಿದ್ದಾರೆ ವಿಷಪ್ರಾಶನವನ್ನು, ಸಾಗರ ಸಂಗಮ ಕಥೆ. ಅಂದರೆ ಓದುವ ಹವ್ಯಾಸ ನಾನು ಯಾಕೆ ಬಾಲ್ಯದಿಂದ ಹೇಳಿದೆ ಅಂದರೆ, ಈಗಲೇ ನಿಮ್ಮ ಮಕ್ಕಳಿಗೆ ಅದನ್ನು ಬೆಳೆಸಿ, ಪುಸ್ತಕ ಪ್ರೀತಿ ಬರಬೇಕಷ್ಟೇ, ಇನ್ನೇನಿಲ್ಲ. ಅದು ಓದ್ತಾ ಓದ್ತಾ ಬಂದ್ಬಿಡುತ್ತೆ. ಈ ಯಾವ ಟೆಕ್ನಾಲಜಿ ರೀ, ಈ ಟೆಕ್ನಾಲಜಿ ಎಲ್ಲ ಮೀರಿ ಸಾಧನೆ ಮಾಡ್ಬೋದು. ಟೆಕ್ನಾಲಜಿಯನ್ನು ಮೀರಿಸುವ ಸಾಧನೆ ಇದೆ ಈ ಒಂದು ಡಿವೈನ್ ಎನರ್ಜಿಗೆ, ಡಿವೈನ್ ಪವರ್ಗೆ. ಆದರೆ ಸುಲಭವಾದದ್ದನ್ನೇ ಹುಡುಕ್ತೀವಿ, ಸುಲಭವಾದದ್ದನ್ನೇ ಕಾಯ್ತೀವಿ, ಕಷ್ಟಪಡೋಕ್ಕಾಗಲ್ಲ. ಪುಸ್ತಕ ಓದೋದು ಈಗ ಸ ಅಂಗಡಿ ಒಳಗೆ ಪುಸ್ತಕ ಹೋಗಿ ನೋಡ್ತಾರೆ, ಅದು ಇಷ್ಟು ಇಷ್ಟು ದಪ್ಪ ದಪ್ಪ ಮುನ್ನೂರು ಪುಟ ಇತ್ತಂದ್ರೆ ಅದು ಕೈ ಬಿಡೋದೆ. ಅಂದ್ರೆ ಅಲ್ಲೇ ಡಿಸೈಡ್ ಮಾಡ್ತಾರೆ ಇದು ನಾನು ಓದೋಕ್ಕಾಗಲ್ಲ ಅಂತ. ಓದ್ತಾ ಓದ್ತಾ ಅಥವಾ ಒಳಗೆ ಹೋಗ್ಬಿಡಿ, ಅದು ಎಂಡಿಗೆ ಬರೋದೇ ಗೊತ್ತಾಗ. ಮಕ್ಳಿಗೆ ರೂಢಿ ಮಾಡಿಸಿ ಅಟ್ಲೀಸ್ಟ್. ತುಂಬ ಹೇಳಿದ ವಿಷಯ ಪುರಾತನ ಅನಿಸ್ಬೋದು, ಈ ಕಾಲಕ್ಕೆ ಕಷ್ಟ ಅನಿಸ್ಬೋದು, ಗೊತ್ತಿಲ್ಲ, ಬಟ್ ಮಾಡಿ ನೋಡಿ. ಎಲ್ಲ ಗ್ರಹಗಳು ತಾನಾಗೇ ಒಲಿಯುತ್ತವೆ, ಪಂಚಭೂತಗಳು ಒಲಿಯುತ್ತವೆ, ಅರಿಷಡ್ ವರ್ಗಗಳ ನಿಗ್ರಹ ಕಂಟ್ರೋಲ್ ಆಗುತ್ತೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳ ಆರ್ಭಟ ಕಡಿಮೆ ಆಗಿದೆ. ಅದಾಗಬೇಕು. ನಿಮ್ಮ ಮಕ್ಕಳಿಗೆ ಅದನ್ನು ರೂಢಿಯನ್ನು ಮಾಡಿಸಿ. ಈಗ ನಾವು ಓದು, ಬರಹ, ಭಾಷೆ, ಧ್ಯಾನ ಇಷ್ಟು ವಿಚಾರಗಳ ಬಗ್ಗೆ ಮಾತಾಡೋಣ. ಈಗ ಮುಂದೆ ನಾವು ಹೋಗ್ತಿರ್ತಕ್ಕಂಥ ಒಂದು ದೊಡ್ಡ ಸಾಗರದಷ್ಟು ಪ್ರಪಂಚ, ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಅದು ಯಾವ ಪ್ರಪಂಚ, ಅದು ಏನು, ಅದರ ಏನು ಪವರು ಅನ್ನೋ ಕುತೂಹಲ ನಿಮಗೂ ಇದೆ. ಅದು ಅಕ್ಷರ ಪ್ರಪಂಚ, ಒಂದು ಮಂತ್ರ ಪ್ರಪಂಚ. ನಿಮಗೆ ಗೊತ್ತಾಗುತ್ತೆ ಮುಂದೆ ಅದೇನು ಅಂತ. ಬಹಳ ವಿಶೇಷವಾಗಿದೆ. ಆದರೆ ಇದುವರೆಗೂ ಯೂಟ್ಯೂಬ್ ಕ್ಷೇತ್ರದಲ್ಲಿ, ಇತಿಹಾಸದಲ್ಲಿ ಯಾರೂ ಅದನ್ನು ಹೇಳಿಲ್ಲ.
ಅದು ನಿಮಗೆ ನಮ್ಮ ಬಿ ಗಣಪತಿಯವರ ಚಾನಲ್ ಮೂಲಕ, ನಮ್ಮ ಮನೋಆಸ್ಟ್ರೋ ಸಂಸ್ಥೆಯ ಮೂಲಕ ನಿಮಗೆ ಕೊಡ್ತಾ ಇದ್ದೀವಿ. ನೋಡ್ತೀರಿ, ಹಾರೈಸ್ತೀರಿ, ಆಶೀರ್ವದಿಸ್ತೀರಿ. ಇಂಥದ್ದು ಪ್ರಯತ್ನ ಮಾಡ್ತಾರೆ ಬಿ ಗಣಪತಿ, ಇಂಥದೇ ಪ್ರಯತ್ನಗಳು ಮಾಡ್ತಾರೆ. ಇಂಥ ಚಾನಲ್ಗಳಿಗೆ ಪ್ರೋತ್ಸಾಹ ಕೊಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನೀವು ಶೇರ್ ಮಾಡಬೇಕು. ತನು ಮನ ಅಲ್ಲ, ಧನನೂ ಅರ್ಪಿಸ್ಬೇಕು. ಅವರು ಮನೆ ಕಟ್ಕೊಳ್ಳೋಕ್ಕೆ, ಬಿಲ್ಡಿಂಗ್ ಕಟ್ಕೊಳ್ಳೋಕೆ, ಕಾರ್ ತೊಗೊಳಕ್ಕೆ ಮಾಡ್ತಾ ಇಲ್ಲ ಕೆಲಸ. ಜನಕ್ಕೊಂದಿಷ್ಟು ವಿಷಯ ತಲುಪಿಸ್ಬೇಕು. ನಾವು ಈ ವಿಡಿಯೋಗಳನ್ನ ಮಾಡ್ತಾ ಇದ್ವಿ, ಜನ ನಮ್ಮ ಹತ್ರ ತುಂಬ ಜನ ಬರಲಿ, ನಾನು ತುಂಬ ದುಡ್ಡು ಮಾಡಬೇಕು ಅಂತ ಮಾಡಲ್ಲ. ಈ ಮಾಹಿತಿಗಳನ್ನು ಜನಕ್ಕೆ ತಲುಪಿಸಬೇಕು. ಅವ್ರು ಕ್ಯೂ ಆರ್ ಕೋಡ್ ಹಾಕಿರ್ತಾರೆ, ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅದಕ್ಕೆ ಹಾಕ್ರಿ. ಅವ್ರೇನು ಮನೆ ಕಟ್ಟಲ್ಲ, ಅವರ ಔಷಧೋಪಚಾರಗಳಿಗೆ, ಇವೆಲ್ಲ ಕ್ಯಾಮ್ರಾ, ಈ ಟೆಕ್ನಿಕಲ್ಗೆ ಹೊಸ ಹೊಸಾಗಿ ಆವಿಷ್ಕಾರಗಳನ್ನು ತರೋದಕ್ಕೆ, ಅಲ್ಲಿ ಕೆಲಸ ಮಾಡೋ ಹುಡುಗರಿಗೆ ಒಂದಿಷ್ಟು ಅವ್ರಿಗೆ ವೇತನವನ್ನು ಕೊಡಲಿಕ್ಕೆ ಹೆಲ್ಪ್. ಎಲ್ಲೋ ಹೋಗ್ತೀವಿ, ಮಾಲ್ಗೆ ಹೋಗ್ತೀವಿ, ಅದು ಯಾವುದೋ ಸಿನಿಮಾ ನೋಡ್ತೀವಿ, ಸಾವಿರ ರೂಪಾಯಿ ಟಿಕೆಟ್, ಎಂಟುನೂರು ರೂಪಾಯಿ ಟಿಕೆಟ್, ಕೊನೆಗೆ ಆ ಸಿನಿಮಾದಲ್ಲಿ ಏನೂ ಇರೋದಿಲ್ಲ. ಇಂಥ ಚಾನಲ್ಗಳು ಹಂಡ್ರೆಡ್ ರುಪೀಸ್, ಫಿಫ್ಟಿ ರುಪೀಸ್, ಅವ್ರು ಇನ್ನೂ ಎಷ್ಟು ಚೇತರಿಕೆಯಿಂದ ಕೆಲಸ ಮಾಡೋದು. ನಿಮ್ಮ ಪ್ರೋತ್ಸಾಹ ಇರಲಿ, ನಿರಂತರವಾಗಿರಲಿ. ಬನ್ನಿ, ಇನ್ನೊಂದು ಅದ್ಭುತ ಪ್ರಪಂಚಕ್ಕೆ ಕರ್ಕೊಂಡು.